ನೀರ್ ಯಾಕೆ ಅಷ್ಟು ವೈಟಲ್ ಎಲಿಮೆಂಟ್ ನಮ್ಮ ಬಾಡಿಯಲ್ಲಿ?
ನೀರು has just become their part ಅಷ್ಟೇ.
ಓಕೆ.
ಅದನ್ನ ಹೆಂಗ್ ಸರಿ ಕುಡಿತಿದ್ದೀನ, ನನಗ್ ಸಾಕಾಗ್ತಾ ಇದೆಯಾ, ಸಾಕಾಗ್ತಾ ಇಲ್ವಾ, ಕಡಿಮೆ ಆದ್ರೆ ಏನಾಗುತ್ತೆ, ಜಾಸ್ತಿ ಆದ್ರೆ ಏನಾಗುತ್ತೆ, ಅಂಡ್ ಯಾವ ತರ ಕುಡಿದ್ರೆ ನನ್ಗೆ ಅಡ್ವಾಂಟೇಜ್ ಆಗುತ್ತೆ, ಇದೆಲ್ಲ ಬೇಡವೇ ಬೇಡ ಜನಕ್ಕೆ.
ಹ್ಮ್ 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 ಆವರೇಜ್ ಅಡಲ್ಟ್ ಅಂತ ಹೇಳಿದ್ರೆ ಎಷ್ಟು ನೀರು ಕುಡಿಬೇಕು ಅಥವಾ ಅದನ್ನ ಹೇಗೆ ತಿಳ್ಕೊಳ್ಬೇಕು ಮೇಘ?
ಹ್ಮ್ ನಮಗೆ ಇಷ್ಟೇ ನೀರು ಅಷ್ಟೇ ನೀರು ಅನ್ನೋ ಲೆಕ್ಕಾಚಾರ ಅವಶ್ಯಕತೆ ಇರಲ್ಲ. ಅದಕ್ಕೆ ಒಂದ್ ಸಿಂಪಲ್ ಫಾರ್ಮುಲಾ ಹೇಳ್ಕೊಡ್ತೀನಿ, which Is like ಯಾರ್ ಬೇಕಾದ್ರೂ ಮಾಡ್ಬೋದು.
okay. ನಮ್ ದೇಹ ನೀರಿನ ಅಂಶ ಕಡಿಮೆ ಆಗ್ತಾ ಇದೆ ಅಥವಾ ಡಿಹೈಡ್ರೇಟ್ ಆಗ್ತಿದೆ ಅಂತ ಹೇಗೆ ಹೇಳುತ್ತೆ?
ಯಾರಾದ್ರೂ ನನ್ಗೆ ಕಾನ್ಸ್ಟಿಪೇಟ್ ಆಗ್ತಾ ಇದೆ, ಯಾಕೋ ಮೋಷನ್ ಕಟ್ತಾ ಇದೆ ಅಂತ ಹೇಳಿದ್ರೆ I first ask them, ನೀರೆಷ್ಟು ಕುಡಿತಾ ಇದ್ದೀರಾ ಅಂತ ಕೇಳ್ತೀನಿ.
ಸಿಕ್ಕಾಪಟ್ಟೆ ನೀರ್ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ ಅಂತ ಒಂದು ಪ್ರಾಕ್ಟೀಸ್ ಇದೆ.
ಹ್ಮ್
ಆ ನಂಬಿಕೆ ನಂಬಿಕೆನ ಅಪನಂಬಿಕೆನ?
I am only trying to say, ನಿನ್ನ ನ್ಯೂಟ್ರಿಯೆಂಟ್ ಡಿಪ್ಲೀಷನ್ ಆಗ್ತಾ ಇದೆ. ನೀನ್ ನೀರ್ ಕೊಡ್ತಾ ಕೊಡ್ತಾ ಏನಾಗುತ್ತೆ, ಈಗ ನಾನು ಒಂದ್ ಲೋಟ ನೀರ್ ಕುಡ್ಕೊಂಡ್ ಬಂದ ತಕ್ಷಣ ಹೊಟ್ಟೆ ತುಂಬೋದ್ಮೇಲೆ ನನ್ಗೆ ತಿನ್ನಕ್ಕಾಗಲ್ಲ.
ಹ್ಮ್
ಸೊ ನಾ ತಿನ್ಲಿಲ್ಲ ಅಂತ ಹೇಳಿದಾಗ ನಂಗೆ ನ್ಯೂಟ್ರಿಯೆಂಟ್ ಲಾಸ್ ಆಯ್ತು.
ನೀರಿನ ಇನ್ಫ್ಲೂಯೆನ್ಸ್ ಆನ್ ಸ್ಕಿನ್ ಮತ್ತೆ ನಮ್ಮ ಎನರ್ಜೀಸ್ ಅಂತ ನೋಡಿದಾಗ ಹೇಗಾಗುತ್ತೆ? ನಮಸ್ಕಾರ, welcome to G S S Maadhyama, ಕನ್ನಡದ best health and wellness channel. ನಾವು ಆರೋಗ್ಯವಾಗಿರ್ಬೇಕು ಇರಬೇಕು ಅಂತ ಸಾಕಷ್ಟು ಮಾತಾಡ್ತಾ ಇದೀವಿ, ಆ ವಿಷಯಕ್ಕೆ ತುಂಬಾ ಒತ್ತು ಕೊಡ್ತಾ ಇದೀವಿ. ಬಟ್ ಆರೋಗ್ಯ ಅಂತ ಬಂದಾಗ ಯಾವೆಲ್ಲ ಪ್ಯಾರಾಮೀಟರ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡುವಾಗ ನಮ್ಗೆ ಇದ್ರ ಬಗ್ಗೆ ಅವೇರ್ನೆಸ್ನ ಕೊಡ್ತಾ ಇದ್ದಾರೆ food and nutrition expert Miss Megha ಅವರು. ಇವತ್ತು ತಿಳ್ಕೊಳ್ಳೋಣ, ಆ ನೀರ್ ಕುಡಿತೀವಲ್ವಾ ನಾವೆಲ್ಲ, ಬಾಯಾರಿಕೆ ಆಗುತ್ತೆ ನೀರ್ ಕುಡಿತೀವಿ, ಆಯಾಸ ಆಗುತ್ತೆ ನೀರ್ ಕುಡಿತೀವಿ. ಅದ್ರ ಬಗ್ಗೆ ಕಳೆದ ಎಪಿಸೋಡಲ್ಲೂ ಒಂದು ಸಣ್ಣದಾಗಿ ಮಾತಾಡಿದ್ವಿ. ನೀರ್ ಯಾಕಷ್ಟು ಇಂಪಾರ್ಟೆಂಟ್ ನಮ್ಮ ದೇಹಕ್ಕೆ? ಅಫ್ಕೋರ್ಸ್ ಸರ್ಕ್ಯುಲೇಷನ್ ಇಂಪಾರ್ಟೆಂಟ್ ಅಂತ ಮೇಘಾ ಅವ್ರು ಹೇಳಿದ್ದಾರೆ, ಬಟ್ ಅದರ ಪ್ರಾಮುಖ್ಯತೆ ಏನು, why is it so vital ಅನ್ನೋದನ್ನ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ. Let's welcome her first. ನಮಸ್ಕಾರ ಮೇಘಾ.
ನಮಸ್ಕಾರ ರೂಪಾ, thank you.
ನೀರ್ ಯಾಕೆ ಅಷ್ಟು ವೈಟಲ್ ಎಲಿಮೆಂಟ್ ನಮ್ಮ ಬಾಡಿಯಲ್ಲಿ?
ಸಿ, ನಂಗೇನ್ ಅನ್ಸುತ್ತೆ ಅಂದ್ರೆ ನೀರು is one of the forgotten nutrient.
Forgotten nutrient, of course one of the nutrients ಅಲ್ಲಿ ನೀರು ಅಂತ ಹೇಳಿದ್ರಿ, ಬಟ್ ಮರ್ತಿಲ್ವಲ್ಲ, ಕುಡಿತೀವಲ್ಲ, why is it?
ಹಾ, ಕುಡಿತೇವೆ, ಬಟ್ ಅದ್ರ ಪ್ರಾಮುಖ್ಯತೆ ನೀವೇ ಹೇಳ್ದಂಗೆ ಅದ್ರ ಪ್ರಾಮುಖ್ಯತೆ ಈಗ ತುಂಬಾ ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟಿದೆ ಅನ್ಸುತ್ತೆ.
ಹ್ಮ್ ಹ್ಮ್ ಹೇಗೆ?
ಸೊ ಎಲ್ಲಾರು ಈಗ ನ್ಯೂಟ್ರಿಯೆಂಟ್ಸು, ಬ್ಯಾಲೆನ್ಸ್ ಡಯಟು ಅಥವಾ ಹಿಂಗೆ ತಿನ್ಬೇಕು ಹಂಗೆ ತಿನ್ಬೇಕು ಅಂತ ತಿನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಮಾಡ್ತಾ, ಅಂಡ್ ಈಗ ನಮ್ಗೆ ಫಿಟ್ನೆಸ್ ಎಕ್ಸಸೈಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಮಾಡ್ತಾ ನೀರು has just become their part ಅಷ್ಟೇ.
ಹ್ಮ್ ಹ್ಮ್ ಓಕೆ ಓಕೆ
ಅದನ್ನ ಹೆಂಗ್ ಸರಿ ಕುಡಿತಿದ್ದೀನ, ನನಗ್ ಸಾಕಾಗ್ತಾ ಇದೆಯಾ, ಸಾಕಾಗ್ತಾ ಇಲ್ವಾ, ಕಡಿಮೆ ಆದ್ರೆ ಏನಾಗುತ್ತೆ, ಜಾಸ್ತಿ ಆದ್ರೆ ಏನಾಗುತ್ತೆ, ಅಂಡ್ ಯಾವ ತರ ಕುಡಿದ್ರೆ ನನ್ಗೆ ಅಡ್ವಾಂಟೇಜ್ ಆಗುತ್ತೆ, ಇದೆಲ್ಲ ಬೇಡವೇ ಬೇಡ ಜನಕ್ಕೆ.
ಹ್ಮ್ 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 ಹ್ಮ್
It's like ನಾ ತಿನ್ನೋದ್ ಸರಿಗ್ ತಿಂದ್ರೆ ಸಾಕಲ್ಲ ಬಿಡು ಅನ್ನೋ ತರ ಆಗ್ಬಿಟ್ಟಿದ್ದೆ. So that is why I would say ನೀರು, water is one of the forgotten nutrient ಅಂತ.
Oh my God, this is too scary.
Okay.
See, again, like we were discussing, ಬರೀ ಚಿಕ್ಕ ಚಿಕ್ಕ ವಿಷಯಗಳೇ we forget.
ಹೌದು, Because ಅದು ಚಿಕ್ಕದು ಅಂತ ಇಗ್ನೋರ್ ಮಾಡ್ತೀವಿ.
ಚಿಕ್ಕ ಚಿಕ್ಕ ವಿಷಯನೇ. ಆ So that is scary for us.
Hmm
Something big or something complex is not really scary. ಅದನ್ನ ಅದಕ್ಕೇನೋ ಒಂದು ಸೊಲ್ಯೂಷನ್ ಹಂಗೆ ಹಂಗೆ ಹುಡುಕೊಂಡ್ಬಿಡ್ಬೋದು.
ಹ್ಮ್ ನಿಜ,
ಬಟ್ ಆ ಬಿಗ್ ಪ್ರಾಬ್ಲಮ್ಗೂನು this small thing that was neglected problem ಆಗುತ್ತೆ.
ಸಣ್ಣ ಸಣ್ಣದು. ನಿಜ.
ಸೊ
ಎಸ್, ಅಕಾರ್ಡಿಂಗ್ಲಿ ಒಂದು ಆವರೇಜ್ ಅಡಲ್ಟ್ ಅಂತ ಹೇಳಿದ್ರೆ ಎಷ್ಟು ನೀರು ಕುಡಿಬೇಕು ಅಥವಾ ಅದನ್ನ ಹೇಗೆ ತಿಳ್ಕೊಳ್ಬೇಕು Megha?
hmm see, one of the simplest things ನಾನು ಹೇಳೋದು, ಆ, ಯಾವಾಗೆಲ್ಲ ಬಾಯಾರಿಕೆ ಆಗುತ್ತೆ ಅಂದ್ರೆ, ಬಾಯಾರಿಕೆ ಅಂದ್ರೆ ಕಂಪ್ಲೀಟ್ ಆಗಿ ಬಾಯಿ ಒಣಗೋ ತನಕ ಅಲ್ಲ.
ಹ್ಮ್
ಓಕೆ, ಈಗ ನಾ ಕಂಟಿನ್ಯೂಸ್ ಒಂದ್ ಇಪ್ಪತ್ತು ನಿಮಿಷ ಮಾತಾಡ್ತೀವಿ, ಅದಾದ್ಮೇಲೆ ಒಂದ್ ಅರ್ಧ ಲೋಟ ನೀರ್ ಕುಡಿಬೋದು, ಒಂದ್ ಲೋಟ ನೀರ್ ಕುಡಿಬೋದು. For the whole day definitely ನೀರ್ ಕುಡಿತಾ ಇದ್ರೆ ನಮಗೆ ಇಷ್ಟೇ ನೀರು ಅಷ್ಟೇ ನೀರು ಅನ್ನೋ ಲೆಕ್ಕಾಚಾರ ಅವಶ್ಯಕತೆ ಇರಲ್ಲ.
ಹ್ಮ್ okay
ಇಷ್ಟ್ರ ಮೇಲೂ ನೀವು ಎಷ್ಟು ಕುಡಿಬೇಕು ಮೇಘ ಅಂತ ಹೇಳಿದ್ರೆ ಪ್ರಾಬಬಲಿ ಎರಡೂವರೆಯಿಂದ ಮೂರ್ ಲೀಟರ್ ಅಂತ ಹೇಳ್ತೀನಿ ನಾನು.
ಓಕೆ
ಸೊ ಆ ಎರಡೂವರೆಯಿಂದ ಮೂರ್ ಲೀಟರ್ ಆವ್ರೇಜ್ ಆಗಿ ಎಲ್ಲರಿಗೂ ಅಷ್ಟೇ ಬೇಕಾಗುತ್ತಾ? ಸೊ ಫಾರ್ ಎಕ್ಸಾಂಪಲ್, ಯಾವ್ದೋ ಒಂದು ಅಮ್ಮ, ಇವಾಗ ನೀವೇ ನನ್ನ ಮಕ್ಳಿಗೆ ಎರಡ್ ಮೂರ್ ಲೀಟರ್ ಕೊಡ್ಬೋದಾ ಮೇಘ ಅಂತ ಕೇಳಿದ್ರೆ, ಅದಕ್ಕೆ ಒಂದ್ ಸಿಂಪಲ್ ಫಾರ್ಮುಲಾ ಹೇಳ್ಕೊಡ್ತೀನಿ, which is like ಯಾರ್ ಬೇಕಾದ್ರೂ ಮಾಡ್ಬೋದು.
okay
ಅಷ್ಟು ಮ್ಯಾಥ್ಸ್, ಅದಕ್ಕೇನು ಅಷ್ಟೊಂದು ಮ್ಯಾಥ್ಸು ಬೇಕಾಗಿಲ್ಲ.
okay
It is very simple. ನಮ್ಮ ತೂಕ ಎಷ್ಟಿರುತ್ತೆ into thirty M L. Okay, for example, ಯಾರೋ ಒಂದು ಐವತ್ತು ಕೆ ಜಿ ಇದ್ದಾರೆ ಅಂತ ಹೇಳಿದ್ರೆ ಐವತ್ತು ಇಂಟು ಮೂವತ್ತು, it is going to give you somewhere around thousand five hundred ಅಷ್ಟು, thousand five hundred M L ಅಷ್ಟು ನೀರು ಅಂದ್ರೆ ಒಂದೂವರೆ ಲೀಟ್ರು.
hmm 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 thousand five hundred ರೈಟ್
ಸೊ ಒಂದೂವರೆ ಲೀಟ್ರಿಂದ ಎರಡು ಲೀಟರ್ ಅಂದ್ರೆ ನಾವು ಲೋಟಕ್ಕೆ ತಗೊಂಡಾಗ ಆರರಿಂದ ಎಂಟು ಗ್ಲಾಸ ಅಷ್ಟೇ.
ಬರುತ್ತೆ ಆವರೇಜ್.
So there's no complication here, it's very simple.
absolute, ಒಳ್ಳೆ ಫಾರ್ಮುಲಾ ಹೇಳಿದೀರಾ.
ಹಾ,
ಬಟ್ ನಮ್ ದೇಹ ನೀರಿನ ಅಂಶ ಕಡಿಮೆ ಆಗ್ತಾ ಇದೆ ಅಥವಾ ಡಿಹೈಡ್ರೇಟ್ ಆಗ್ತಿದೆ ಅಂತ ಹೇಗೆ ಹೇಳುತ್ತೆ?
ಸಿ, ಅದ್ ಎಲ್ಲಾ ತರ ನಮ್ಗೆ ಸಿಂಪ್ಟಮ್ಸ್ ಕೊಡ್ತಾನೇ ಇರುತ್ತೆ, ಸೈನ್ಸ್ ತೋರಿಸ್ತಾನೆ ಇರುತ್ತೆ.
ಓಕೆ.
It is just that ನಾವ್ ಇಗ್ನೋರ್ ಮಾಡ್ತೀವಿ.
hmm ಹ್ಮ್ ಹ್ಮ್
ಸೊ ಕೆಲವೊಂದ್ಸಲ ಯೂರಿನ್ ಕಲರ್ ಚೇಂಜ್ ಆಗುತ್ತೆ, ಕೆಲವೊಂದ್ಸಲ ತಲೆನೋವು ಬರುತ್ತೆ, ಕೆಲವೊಂದ್ಸಲ ತುಂಬಾ ಬ್ಲೋಟ್ ಆಗಿರ್ತೀವಿ, ಮತ್ತೆ ಮೈ ಬಿಸಿ ಬರುತ್ತೆ, ಅಂದ್ರೆ ಟೆಂಪ್ರೇಚರ್, ಬಾಡಿ ಟೆಂಪ್ರೇಚರ್ ಚೇಂಜ್ ಆಗುತ್ತೆ.
ಓಕೆ. ಹ್ಮ್ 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 ಓಕೆ.
ಇನ್ನ ಕೆಲವೊಂದ್ಸಲ ನಮ್ಗೆ ತಲೆ ಸುತ್ತೆ ಬರುತ್ತೆ, ಮತ್ತೆ ಎನರ್ಜಿ ಇರೋದಿಲ್ಲ. ತಿಂದಿರ್ತೀವಿ ರೆಗ್ಯುಲರ್, ಮಧ್ಯಾಹ್ನದ ಊಟ, ರಾತ್ರಿ ಊಟ ಎಲ್ಲ ತಿನ್ನೋದೆಲ್ಲ ತಿಂದಿರ್ತೀವಿ, ಬಟ್ ಸ್ಟಿಲ್ ಎನರ್ಜಿ ಇರೋದಿಲ್ಲ.
ಹ್ಮ್
That is because ನನ್ನ ಬಾಡಿನಲ್ಲಿ ಏನೇ ಟ್ರಾನ್ಸ್ಪೋರ್ಟೇಷನ್ ಆಗ್ಬೇಕು ಅಂತ ಹೇಳಿದ್ರು that is only with water.
ಹ್ಮ್ ಹ್ಮ್
ನೀರೇ ಎಲ್ಲಾ ಕಡೆ ಎಲ್ಲಾನು ತಗೊಂಡ್ ಹೋಗ್ಬೇಕು. ಅಂಡ್ we also say, ನಾನು I tell every person, ನಂಗೆ ಯಾರೇ ಬಂದು ತಲೆನೋವು ಅಂತ ಹೇಳಿದ್ರೆ I tell them, ನೀರೆಷ್ಟು ಕುಡಿತಿದ್ದೀರಾ ಅಂತ ಕೇಳ್ತೀನಿ.
ಫಸ್ಟ್ ಕ್ವೆಶ್ಚನ್ ಅದಿರತ್ತೆ.
ಹಾ, ಯಾರಾದ್ರೂ ನನ್ಗೆ ಕಾನ್ಸ್ಟಿಪೇಟ್ ಆಗ್ತಾ ಇದೆ, ಯಾಕೋ ಮೋಷನ್ ಕಟ್ತಾ ಇದೆ ಅಂತ ಹೇಳಿದ್ರೆ I first ask them, ನೀರೆಷ್ಟು ಕುಡಿತಾ ಇದ್ದೀರಾ ಅಂತ ಕೇಳ್ತೀನಿ. Because ನಂಗೆ ಎಲ್ಲಾ ಕಡೆ ನ್ಯೂಟ್ರಿಯೆಂಟ್ ಟ್ರಾನ್ಸ್ಪೋರ್ಟ್ ಆಗೋದೇ ನೀರಿನ ಮೂಲಕ. ಆ ನೀರು ನನಗ್ ಸಾಕಾಗ್ತಾ ಇದೆಯಾ is the first question.
ಹ್ಮ್ ಹ್ಮ್ ಹ್ಮ್
So ಕೆಲವು ಸಲ ಏನಾಗುತ್ತೆ, ನೀರ್ ಕುಡಿದೀರಾ ಕುಡಿದೀರಾ ನಮ್ಮ ಬ್ರೈನ್ ಶ್ರಿಂಕ್ ಕೂಡ ಆಗುತ್ತೆ.
That is because brain cells are made of seventy percent of water.
Water, ಹೌದು.
So ಆ ವಾಟರೇ ಇಲ್ದೀರಾ ಅದನ್ನ ಡಿಹೈಡ್ರೇಟ್ ಮಾಡ್ತಾ ಇದ್ರೆ, ಬಾಡಿನ ಡಿಹೈಡ್ರೇಟ್ ಮಾಡ್ತಾ ಇದೀನಿ ಅಂದ್ರೆ ನನ್ನ ಬ್ರೈನ್ನ ಕೂಡ ಡಿಹೈಡ್ರೇಟ್ ಮಾಡ್ತಾ ಇದೀನಿ.
ಕರೆಕ್ಟ್.
ಸೊ ಬ್ರೈನ್ ಡಿಹೈಡ್ರೇಟ್ ಆಗ್ತಾ ಆಗ್ತಾ ಏನಾಗುತ್ತೆ, ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆಗುತ್ತೆ, ಅಂದ್ರೆ ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಆದಾಗ ಬೇರೆ ಸೆಟ್ ಆಫ್ ಸಿಂಪ್ಟಮ್ಸ್ ಏನೇನೋ ಕಾಣಿಸ್ಕೊಳ್ಳುತ್ತೆ. ಸೊ ಏನ್ ಆ ಕೆಲವೊಂದು ಸಿಂಪ್ಟಮ್ಸ್, ತುಂಬಾ ತಿನ್ನೋದು, ತುಂಬಾ ಮಲ್ಕೊಳ್ಳೋದು, ಎನರ್ಜಿನೇ ಇಲ್ಲ, ಅಥವಾ ಬೇಗ ಕೋಪ ಮಾಡ್ಕೊಳ್ಳೋದು.
Okay
See, these are all very basic. ಇದಿದ್ದಿದ್ದಲ್ಲಿ ನೀರಲ್ಲಿ ನೀರ್ ಕುಡಿದ್ರೆ,
ನಿಜವಾಗ್ಲೂ ಇವಾಗ ನೀವು ಹೇಳಿದ್ರೆ ಆ, ತುಂಬಾ ತಿನ್ನೋದು, ತುಂಬಾ ಮಲಗೋದು, ತುಂಬಾ ಕೋಪ ಮಾಡ್ಕೊಳ್ಳೋದು, ಇದಕ್ಕೂ ನೀರಿಗೂ ಸಂಬಂಧ ಇದೆಯಾ ಅಂತ ಅನ್ಸುತ್ತೆ.
ಸಿ, ವೆರಿ ಸಿಂಪಲ್. ತುಂಬಾ ತಿನ್ನುವಾಗ ನಾವ್ ಅನ್ಕೊಂತೀವಿ ಎಷ್ಟೊಂದ್ಸಲ ತಿಂದಿದ್ದೇನೋ ಸಾಕಾಗ್ಲಿಲ್ವೇನೋ, ತುಂಬಾ ಎಕ್ಸರ್ಸೈಸ್ ಮಾಡಿದ್ರೇನೋ, ಅಥವಾ ತುಂಬಾ ಕೆಲ್ಸ ಇತ್ತು ಅನ್ಸುತ್ತೆ ಅಂತ.
ಹ್ಮ್
ಬಟ್ ಅರ್ಥನೇ ಆಗಲ್ಲ ತಿನ್ನೋ ರೀತಿ ಚೇಂಜ್ ಆಗಿತ್ತಲ್ಲಿ ಅಂತ.
ಎಕ್ಸಾಕ್ಟ್ಲಿ.
ಆಯ್ತಾ?
ಹ್ಮ್
ಎಷ್ಟೊಂದ್ಸಲ ತಿನ್ನೋದ್ ಕಡಿಮೆ ತಿಂದಾಗ ಏನ್ ಅನ್ಸುತ್ತೆ, ಓಕೆ ಅವ್ನ್ ಮೋಸ್ಟ್ಲಿ ಏನೋ ಅವ್ರಿಗೆ ಆ, ಹೊಟ್ಟೆ ತುಂಬಿತ್ತು ಅನ್ಸುತ್ತೆ, ಊಟ ಇಷ್ಟ ಇಷ್ಟ ಆಗಿಲ್ವೇನೋ, ಅಥವಾ ಬಿಸ್ಲಿಗೇನೋ ತಿನ್ನಕ್ಕಾಗ್ಲಿಲ್ವೇನೋ.
ಹ್ಮ್
See, one of the simplest thing is ಊಟಕ್ಕೆ ಮುಂಚೆ ನೀರು ಕುಡ್ದಿರ್ತಾರೆ.
ಹ್ಮ್
ಹೆಂಗ್ ತಿನ್ನಕ್ಕಾಗುತ್ತೆ? There is no scope at all, ತಿನ್ನೋದಕ್ಕೆ ಆಗಲ್ಲ ಅಲ್ವಾ?
ಹೌದು.
So see, these are very small things, ನಮ್ಗೆ ನೋಟಿಸಬಲ್ ಥಿಂಗ್ಸ್, ನಮ್ಗೆ ನಾವೇ ಕರೆಕ್ಷನ್ ಮಾಡ್ಕೋಬಹುದು if we understand and correct ourselves. I think ತುಂಬಾ ಈಸಿ.
ಬ್ಯೂಟಿಫುಲ್. ತುಂಬಾ ಸಿಂಪಲ್ ಆಗಿ ಕಾಮನ್ ಮ್ಯಾನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತಾ ಇದ್ದಾರೆ. ಅದೇ ಆಕ್ಚುಲಿ ಜನಕ್ಕೆ, ಮೇಘ ಅವರೇ, ನಿಮ್ಮ ಎಪಿಸೋಡ್ ಮೂಲಕ ನಿಮ್ಮ ಮಾತುಗಳು ನಮ್ಮ ಆಡಿಯನ್ಸ್ಗೆ ಇಷ್ಟ ಆಗ್ತಾ ಇರೋದು. They are saying ತುಂಬಾ ಸಿಂಪಲ್ ಆಗಿ ಅರ್ಥ ಆಗೋ ಹಾಗೆ ಹೇಳ್ತಾ ಇದ್ದೀರಾ, ನಿಮ್ಮ ಮಾತುಗಳು ವಿಚಾರಗಳು ಚೆನ್ನಾಗಿದೆ ಅಂತ ಹೇಳಿ ಫೀಡ್ಬ್ಯಾಕ್ಸ್ ಕೂಡ ಕೊಡ್ತಾ ಇದ್ದಾರೆ. Thank you so much and congratulations on that.
Thank you, thank you so much.
Yes, ಈ ವಾಟರ್ನ ಹೆಲ್ತ್ಗೆ ಅಂತ ಕನೆಕ್ಟ್ ಮಾಡಿದಾಗ ಇದರ influence on metabolism and digestion ಹೇಗಿರುತ್ತೆ?
See, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಇದನ್ನ, ನೀರು ಏನನ್ ಬೇಕಾದ್ರೂ ಸರಿ ಮಾಡುತ್ತೆ ಕರೆಕ್ಟ್ ಆಗಿ ಕೊಟ್ರೆ.
ಹ್ಮ್ ಓಕೆ.
ಇವಾಗ ನೀವು ಒಂದ್ ಚಟ್ನಿ ಮಾಡ್ತೀರಾ ಅಥವಾ ಏನೋ ಒಂದ್ ರುಬ್ಬಕ್ಕೆ ಅಥವಾ ಮಿಲ್ಕ್ ಶೇಕೆ ತಗೊಳ್ಳಿ.
ಹಾ ಹಾ ಹ್ಮ್ ಹ್ಮ್
ಮಿಲ್ಕ್ ಶೇಕ್ ಮಾಡೋದಕ್ಕೆ ಅಂತಾನೆ ನೀವು ಮಿಕ್ಸಿಗೆ ಫ್ರೂಟ್ಸ್ ಎಲ್ಲ ಹಾಕ್ತೀರಾ. ನೀರ್ ಹಾಕ್ಲಿಲ್ಲ ಅಂದ್ರೆ ಮಿಕ್ಸಿ ಎಷ್ಟೊತ್ತು ಓಡುತ್ತೆ?
ಸ್ಟ್ರಕ್ ಆಗುತ್ತಲ್ವಾ?
ಅಲ್ಲಿ ಸ್ಟ್ರಕ್ ಆಗುತ್ತೆ, ಸೌಂಡ್ ಚೇಂಜ್ ಆಗುತ್ತೆ.
ಚೇಂಜ್ ಆಗತ್ತೆ.
ಆಮೇಲೆ ಕೆಲವು ಸಲ ಅದು ಏನಂತಾರೆ, ಆ ಒಳಗಡೆ ಇರೋ ಬ್ಲೇಡ್ಸೇ ಟರ್ನ್ ಆಗಲ್ಲ, ಅದ್ ಎರಡಕ್ಕೂ ಕಚ್ಕೊಂಡ್ಬಿಡುತ್ತೆ. There are so many things. See, ಇದೇ ತರ ನನ್ನ ಬಾಡಿನಲ್ಲಿ ಕೂಡ. ಅಂಡ್ ಇವಾಗ ಜಸ್ಟ್ not mixie, okay, ಕೆಲವೊಬ್ರಿಗೆ ಅನ್ಸ್ಬೋದು ಇದೇನಪ್ಪ ಇವ್ರು ಯಾವಾಗ್ಲೂ ಅಡ್ಗೆ ಮನೆದ ಎಕ್ಸಾಂಪಲ್ ತಗೋತಾರೆ ಅಂತ.
ಹ್ಮ್ ಹ್ಮ್
ಆ, ನಮ್ ಗಾಡಿ ಓಡಿಸ್ತೀವಲ್ಲ ನಾವು, ಗಾಡಿಗೂ ಡಿಸ್ಟಿಲ್ ವಾಟರ್ ಹಾಕಿಸ್ತೀವಿ, ಗಮನಿಸಿದಿರಾ? ಲೈಕ್ ನೀರ್ ಹಾಕೋದು, ಪೆಟ್ರೋಲೇ ಇಂಪಾರ್ಟೆಂಟ್ ಆದ್ರೂ ಗಾಡಿಗೆ ನೀರ್ ಹಾಕಿರ್ತೀವಿ ಸ್ವಲ್ಪ, ಆ ಇಂಜಿನ್ ಕೂಲ್ ಆಗಿರ್ಲಿ ಮತ್ತೆ ಕರೆಕ್ಟ್ ಆಗಿ ಓಡ್ಲಿ ಅದು. There are so many technical aspects, ನಾನು ಒಪ್ಕೋತೀನಿ, ನಂಗೆ ಅಷ್ಟು ಗೊತ್ತಿಲ್ಲ ಗಾಡಿಗಳ ಬಗ್ಗೆ ಅಂತ. ಬಟ್ ಸ್ಟಿಲ್ ನೀರಲ್ಲಿ ಹಾಕ್ದಾಗ್ಲೇನೆ ಅದು ಚೆನ್ನಾಗಿ ಓಡುತ್ತೆ.
ಹ್ಮ್
ಸೊ ವೆರಿ ಸಿಮಿಲರ್ ನಮ್ಮ ಬಾಡಿಗೆ ಕೂಡ. How is it connected to metabolism ಅಂತ ನೀವು ಕೇಳಿದ್ರೆ, ಮೆಟಬಾಲಿಸಮ್ is functioning.
Right.
ಈಗ ನಾವು ಕೂತಿದ್ದೀವಿ, there is some metabolism happening inside.
happening. ಹೌದು ಹೌದು
ಆಮೇಲೆ ಹಸಿವಾಗುತ್ತೆ, that is also the right metabolism. ನಿದ್ದೆ ಚೆನ್ನಾಗಿ ಬರುತ್ತೆ, that is metabolism. Like every functioning that happens inside the body is considered as metabolism, simple language ಅಲ್ಲಿ ಹೇಳ್ಬೇಕಂದ್ರೆ.
ಹೌದು. ಹ್ಮ್
ಸೊ ಈ ಮೆಟಬಾಲಿಸಮ್ ಕರೆಕ್ಟ್ ಆಗಿ ಆಗ್ಬೇಕು, ಎಲ್ಲಾ ಫಂಕ್ಷನ್ಸ್ ನನ್ನ ಬಾಡಿನಲ್ಲಿ ಕರೆಕ್ಟ್ ಆಗಿ ಆಗ್ಬೇಕು ಅಂದ್ರೆ ನನ್ನ ನ್ಯೂಟ್ರಿಯೆಂಟ್ಸ್ ಎಲ್ಲಾ ಕಡೆ ಟ್ರಾನ್ಸ್ಪೋರ್ಟ್ ಆಗ್ಬೇಕಲ್ಲ.
ಹ್ಮ್ ಹ್ಮ್ hmm
So transportation happens with water.
Beautiful.
So ಇದಕ್ಕೆ ನಾವು ಚಿಕ್ಕ ಮಕ್ಕಳಿಗೆ ಪ್ಲಾಂಟ್ಸ್ ಎಕ್ಸಾಂಪಲ್ ಕೊಡ್ತೀವಿ. ಪ್ಲಾಂಟ್ಸ್ ಅಲ್ಲಿ ಹೆಂಗೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಕಡೆ ಪಾಸ್ ಆಗುತ್ತೆ, ಸರ್ಕ್ಯುಲೇಟ್ ಆಗುತ್ತೆ. I think ಇದಕ್ಕೆ ಫೋಟೋಸಿಂಥಸಿಸ್ ಅಂತ ಏನೋ ಹೇಳ್ತೀವಲ್ಲ, ಸೊ ನೀರೇ ತಾನೇ ಅಲ್ಲೂ ಮಾಡ್ತಾ ಇರೋದು. There's nothing, there's no rocket science ಅಷ್ಟೇ.
So the primary agent ಅದು. ಹ್ಮ್
ನನ್ನ ಬಾಡಿನಲ್ಲೂ ನನ್ಗೆ ಎಲ್ಲಾ ಕಡೆ ನ್ಯೂಟ್ರಿಯೆಂಟ್ಸ್ ಹೋಗ್ಬೇಕು, ಆಮೇಲೆ ಬಾಡಿ ಫಂಕ್ಷನಿಂಗ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನೀರ್ ಸರಿ ಕೊಡ್ಬೇಕು.
ಸರ್ಕ್ಯುಲೇಟ್ ಆಗಕ್ಕೆ. ಈ ನೀರ್ ಸರಿ ಕೊಡ್ಬೇಕು ಅಂದಾಗ ಇನ್ನೊಂದು ಪ್ರಾಕ್ಟೀಸ್ ಇದೆ, when it comes to weight loss with water. ಈ ವಾಟರ್ ಥೆರಪಿ ಅಂತೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಸಿಕ್ಕಾಪಟ್ಟೆ ನೀರ್ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ ಅಂತ ಒಂದು ಪ್ರಾಕ್ಟೀಸ್ ಇದೆ.
ಹ್ಮ್
ಆ ನಂಬಿಕೆ ನಂಬಿಕೆನಾ ಅಪನಂಬಿಕೆನಾ?
ಸಿ, ನನ್ನ ಪ್ರಕಾರ ಯಾವ್ದಕ್ಕೂ I am not against.
Hmm
See, ಕೆಲವೊಬ್ಬರಿಗೆ they have this practice, okay, ನೀರಿಂದಾನೇ ನಾನು ವೆಯ್ಟ್ ಲಾಸ್ ಮಾಡ್ಕೊಂತೀನಿ, ವಾಟರ್ ಥೆರಪಿ ಮಾಡ್ತೀನಿ, ಅಥವಾ I will do some other therapy.
hmm
See, again disclaimer, ನಾನು ಯಾವ್ದ್ರದ್ದು ಅಗೇನ್ಸ್ಟ್ ಇಲ್ಲ. I am only trying to say ನಿನ್ನ ನ್ಯೂಟ್ರಿಯೆಂಟ್ ಡಿಪ್ಲೀಷನ್ ಆಗ್ತಾ ಇದೆ. ನೀನ್ ನೀರ್ ಕೊಡ್ತಾ ಕೊಡ್ತಾ ಏನಾಗುತ್ತೆ, ಈಗ ನಾನು ಒಂದು ಲೋಟ ನೀರ್ ಕುಡ್ಕೊಂಡು ಬಂದ ತಕ್ಷಣ if you give me ಆ ತಟ್ಟೆ ತುಂಬಾ ತಿಂಡಿ, ಫಾರ್ ಎಕ್ಸಾಂಪಲ್ ಬೆಳಗ್ಗೆ ಮಾಡಿದ ಉಪ್ಪಿಟ್ಟು ತಂದ್ಕೊಟ್ರೆ ನಂಗೆ ತಿನ್ನಕ್ ಆಗಲ್ಲ, because my ಹೊಟ್ಟೆ is already full, ತುಂಬೋಗಿದೆ ನಂಗೆ.
ಹ್ಮ್ ಹ್ಮ್
ಹೊಟ್ಟೆ ತುಂಬೋದ್ಮೇಲೆ ನನ್ಗೆ ತಿನ್ನಕ್ಕಾಗಲ್ಲ.
ಹ್ಮ್
ಸೊ ನಾ ತಿನ್ಲಿಲ್ಲ ಅಂತ ಹೇಳಿದಾಗ ನಂಗೆ ನ್ಯೂಟ್ರಿಯೆಂಟ್ ಲಾಸ್ ಆಯ್ತು. ಸೊ ನ್ಯೂಟ್ರಿಯೆಂಟ್ ಲಾಸ್ ಆಯ್ತು ಅಂತ ಹೇಳಿದ್ರೆ again connect to your metabolism.
ಬೇಸಿಕ್.
So functioning ಆಗೋದಿಲ್ಲ ನನ್ನ ಬಾಡಿ.
Hmm hmm
ಬಾಡಿ ಫಂಕ್ಷನೇ ಕಂಪ್ಲೀಟ್ ಆಗ್ಲಿಲ್ಲ ಅಂದ್ರೆ how can a person lose weight?
Correct.
So losing weight, how to lose weight, what will make me lose weight, ಇದು I think ಇನ್ನೊಂದು ಎಪಿಸೋಡ್ ಅಲ್ಲಿ ನಾವು ಕವರ್ ಮಾಡೋಣ.
ಖಂಡಿತ ವೇಟ್ ಬಗ್ಗೆನೇ ಮಾಡ್ಬೇಕಾಗತ್ತೆ ಒಂದು.
<laughs> ಹಾ, ಸೊ ಅದು I think we have to do it like a series of episodes ತರ.
exactly.
But to very simply tell it to you, ನನ್ ಅಪೆಟೈಟ್ ಲೋ ಆಗುತ್ತಷ್ಟೇ. ನಾನು ನೀರ್ ಕುಡ್ದು ಮಾಡ್ಕೋತೀನಿ ಅಂತ ಹೇಳಿದ್ರೆ ಅಪೆಟೈಟ್ ಲೋ ಆಯ್ತು, ನ್ಯೂಟ್ರಿಯೆಂಟ್ ಕಡಿಮೆ ಆಯ್ತು. ನ್ಯೂಟ್ರಿಯೆಂಟ್ ಕಡಿಮೆ ಆದಾಗ ಆಬ್ವಿಯಸ್ಲಿ ವೆಯ್ಟ್ ಕಡಿಮೆ ಆಗುತ್ತೆ, but that is not sustainable.
ಅದರ ಅಡ್ವರ್ಸ್ ಎಫೆಕ್ಟ್ ಒಂದು ಕೂಡ ಇದ್ದೇ ಇರುತ್ತೆ.
ತಿನ್ನಕ್ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಗೇನ್ ಆಗೇ ಆಗ್ತಾರೆ.
ಹ್ಮ್
ಸೊ ತಿನ್ನಕ್ ಸ್ಟಾರ್ಟ್ ಮಾಡಿದ್ಮೇಲೆ ಯಾಕೆ ಗೇನ್ ಆಗ್ತಾರೆ? ನಾನು ಇಷ್ಟು ದಿನ ಬರೀ ಲಿಕ್ವಿಡ್ ತಗೋತಾ ಇದ್ದೆ, ಏನು ಕ್ಯಾಲೋರಿ ಕೌಂಟ್ ಆಗೋದಿಲ್ಲ, ಅದೇನು ನಂಗೆ ಅಪೆಟೈಟ್ ಕೊಟ್ಟಿಲ್ಲ, ಸೊ ನಾ ಏನು ತಿನ್ಲೇ ಇಲ್ಲ, ಬರೀ ನೀರ್ ಕುಡ್ಕೊಂಡಿದ್ದೆ, ಆರಾಮಾಗಿದ್ದೆ. ನಾನ್ ತಿನ್ನಕ್ ಮತ್ತೆ ಸ್ಟಾರ್ಟ್ ಮಾಡಿದ್ಮೇಲೆ ನೀರ್ ಕಡಿಮೆ ಆಗುತ್ತೆ, because ನಾ ಬ್ಯಾಲೆನ್ಸ್ ಕಲ್ತಿರಲ್ವಲ್ಲ, ನೀರ್ ಎಷ್ಟ್ ತಗೋಬೇಕು, ಊಟ ಎಷ್ಟ್ ಮಾಡ್ಬೇಕು ಅಂತ ಬ್ಯಾಲೆನ್ಸ್ ಕಲ್ತಿರಲ್ಲ. ನೀರ್ ಕಡಿಮೆ ಆಯ್ತು, ಊಟ ಜಾಸ್ತಿ ಆಯ್ತು, ಮತ್ತೆ ಇನ್ನೊಂದೇನೋ ಕಾಂಪ್ಲಿಕೇಶನ್ ಆಯ್ತು. ಸೊ ನಾವೇ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ವಿಷಯಗಳನ್ನ.
ಎಸ್, ಎಕ್ಸಾಕ್ಟ್ಲಿ. ಹಾಗೆ ಈ ನೀರಿನ ಇನ್ಫ್ಲೂಯೆನ್ಸ್ ಆನ್ ಸ್ಕಿನ್ ಮತ್ತೆ ನಮ್ಮ ಎನರ್ಜೀಸ್ ಅಂತ ನೋಡಿದಾಗ ಹೇಗಾಗತ್ತೆ?
ಸಿ, ಸ್ಕಿನ್ ತೋರ್ಸ್ಬಿಡುತ್ತೆ ನಮ್ಗೆಲ್ಲಾನು. ಈಗ ನಾನು ಚೆನ್ನಾಗಿ ನಿದ್ದೆ ಮಾಡಿರ್ಬೋದು, ಚೆನ್ನಾಗಿ ಊಟ ತಿಂಡಿ ಮಾಡಿರ್ಬೋದು, ತುಂಬಾ ಪಾಸಿಟಿವ್ ಆಗಿರ್ಬೋದು, ಎಲ್ಲ ಇದ್ದು ನಾನು ನೀರ್ ಕುಡ್ದಿಲ್ಲ ಅಂದ್ರೆ ಏನೋ ಒಂಥರ ಡಲ್ಲ ಕಾಣ್ತಾ ಇದೆಯಲ್ಲ, ಯಾಕೆ ಒಂಥರ ಕಾಣಿಸ್ತಾ ಇದೆಯಾ ನೀನು, ಗೊತ್ತಾಗ್ಬಿಡುತ್ತೆ ನಮ್ಗೆ, ಆರಾಮಾಗಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಕೆಲವೊಂದ್ಸಲ ಪಿಗ್ಮೆಂಟೇಶನ್ ಮಾರ್ಕ್ಸ್, ನಾವು ಏನೋ ಅದಕ್ಕೆ ರಾಕೆಟ್ ಸೈನ್ಸ್ ಥೆರಪಿ ಅನ್ಕೊಂಡಿರ್ತೀವಿ, ಇದಕ್ಕೇನೋ ಅದು ಹಚ್ಬೇಕು, ಇದು ಮಾಡ್ಕೋಬೇಕು, ಇದೇನೋ ಟ್ರೀಟ್ಮೆಂಟ್ ತಗೋಬೇಕು.
ಓ
ಅಗೇನ್ ನಾನು ಯಾರಿಗೂ ಎಲ್ಲ ತಪ್ಪು ಅಂತ ಹೇಳ್ತಲ್ಲ, ಕೆಲವೊಬ್ರು ಫಾಲೋ ಮಾಡ್ತಿರ್ಬೋದು, ಅದೆಲ್ಲ ತಪ್ಪಲ್ಲ.
ಏನಾಗುತ್ತಂದ್ರೆ ರೂಟ್ ಲೆವೆಲ್ ಅಲ್ಲಿ ನೀರ್ ಚೆನ್ನಾಗಿ ಕೊಟ್ರೆ ಎಷ್ಟೊಂದು ಮಾರ್ಕ್ಗಳು ಹೊಟ್ಟೋಗುತ್ತೆ.
ಹ್ಮ್
Because skin, see, skin has some cells. Skin is made of cells ಅಲ್ವಾ, ಜೀವಕೋಶಗಳು.
ಖಂಡಿತ.
I was telling it to you in the previous episode.
ಹೌದು.
So ಜೀವಕೋಶಗಳಿಗೆ ನಾನು ಜೀವ ಕೊಟ್ರೆ ಆಬ್ವಿಯಸ್ಲಿ ಅದು ಚೆನ್ನಾಗಿರುತ್ತಲ್ವಾ? ಎನಿಥಿಂಗ್ that has ಜೀವ, anything that has life will enjoy, will dance, will cherish. So ಏನಾಗುತ್ತೆ, ನಾವು ಆ ಥರ ಅದಕ್ಕೆ ನೀರು ಕೊಡ್ತಾ ಇದ್ರೆ ಪೋರ್ಸ್ ಎಲ್ಲ ಕವರ್ ಆಗುತ್ತೆ.
ಹ್ಮ್
ಅಂದ್ರೆ cells will be healthy. So ಎಲ್ಲ ಜೋಡಿಕೆ ಆಗುತ್ತೆ, ಪಕ್ಕ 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 ಜೋಡಿಕೆ ಚೆನ್ನಾಗಿರುತ್ತೆ. ಸೊ ಪಕ್ಕ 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 ಬಿಲ್ಡಿಂಗ್ ಬ್ಲಾಕ್ಸ್ ಇಟ್ರೆ ಹೆಂಗಿರುತ್ತೆ?
ಬ್ಯೂಟಿಫುಲ್.
ಅಷ್ಟೇ ನನ್ನ ಸ್ಕಿನ್
ಅವಾಗ ನಾವಿನ್ನು ಗ್ಲೋ ಅದೇನು ಎಲ್ಲ ಕೇಳ್ತಾ ಇದೀವಿ, ಎಕ್ಸ್ಪೆಕ್ಟ್ ಮಾಡ್ತಿದೀವಿ, ಅದೆಲ್ಲವೂ ಬರುತ್ತೆ.
ಅಷ್ಟೇ. ಹಾ, ಸೊ ಅದೆಲ್ಲ ಬರುತ್ತೆ. ಸಿ, ಯಾವಾಗ ಗ್ಲೋ ಕಡಿಮೆ ಆಗುತ್ತೆ, ಯಾವಾಗ ಒಂಥರ ಬ್ರೈಟ್ನೆಸ್ ಕಡಿಮೆ ಆಗೋದು, ಪೋರ್ಸ್ ಜಾಸ್ತಿ ಆದಾಗ, ಅಥವಾ ಒಂದೊಂದ್ಸಲ ಏನಾಗುತ್ತೆ, ನನ್ಗೆ ಸುಸ್ತಾಗ್ತಿರುವಾಗ ಕೂಡ ಗಮನಿಸಿ, ಮುಖ ಗ್ಲೋ ಒಂದ್ ಸ್ವಲ್ಪ ಕಡಿಮೆ ಆಗಿರುತ್ತೆ.
ಹೌದು ಹೌದು ಹೌದು.
Because ನನ್ನ ಬಾಡಿ ಡಿಹೈಡ್ರೇಟ್ ಆಗೋದ್ರ ಜೊತೆ, ಒಳಗಡೆ ಡಿಹೈಡ್ರೇಟ್ ಆಗೋದ್ರ ಜೊತೆ skin is also one of the organs ಅಲ್ವಾ, ಸ್ಕಿನ್ ಕೂಡ ಡಿಹೈಡ್ರೇಟ್ ಆಗಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಸ್ಕಿನ್ ಡಿಹೈಡ್ರೇಟ್ ಆದಾಗ ಕೂಡ ನಮ್ಗೆ ಒಂಥರ colour of my skin or texture of my skin, I would say, ಅದು ಚೇಂಜ್ ಆಗುತ್ತೆ.
exactly. ಹ್ಮ್ ಹ್ಮ್
ಸೊ ಕೆಲವೊಬ್ರು ಅದನ್ನು ಕೇಳ್ತಾರೆ, ನೀರು ಕುಡಿದ ತಕ್ಷಣ ನನ್ನ ಕಲರ್ ಚೇಂಜ್ ಆಗುತ್ತಾ, ನನ್ ಬೆಳ್ಳಗಾಗ್ಬೋದಾ, ಅಥವಾ ನನ್ನ can I change my skin tone? See, skin tone can never be changed.
okay.
ಅದ್ ಏನ್ ಮಾಡಿದ್ರು ಚೇಂಜ್ ಮಾಡೋಕ್ಕಾಗಲ್ಲ ಅಷ್ಟೇ.
ಖಂಡಿತ. ಅದ್ ಬೈ ಬರ್ತ್ ಏನಿರುತ್ತೋ that's it.
So I would say, see, ನಮ್ಗೆ ಎಷ್ಟೊಂದೆಲ್ಲ ಗಿಫ್ಟ್ಸ್ ಸಿಗುತ್ತೆ by birth. So there are certain things that we take as compliments.
Hmm
Wow Roopa, ನೀವು ಎಷ್ಟು ಚೆನ್ನಾಗಿದ್ದೀರಾ, ಎಷ್ಟು ಚೆನ್ನಾಗಿ ಬೆಳ್ಳಗಿದ್ದೀರಾ ನೀವು, that's a compliment for you. Megha ಒಂಥರ ನ್ಯೂಡಿಶ್ ಶೇಡ್ ಇದ್ದೀನಿ ಅಂದ್ರೆ that's a compliment for me.
ಖಂಡಿತ.
So ಆ ಟೋನ್ ಅನ್ನ ಬೆಟರ್ ರೆಸ್ಪೆಕ್ಟ್, ಬಟ್ ಆ ಟೋನ್ ಅನ್ನ ಹೆಂಗೆ ಚೆನ್ನಾಗಿ ಇಟ್ಕೋಬಹುದು ಅಂದ್ರೆ ಆ ಸ್ಕಿನ್ ಟೋನ್ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅದಕ್ಕೆ ನಾನು ಸ್ಕಿನ್ ಲೆವೆಲ್ಗೆ ಡಿಹೈಡ್ರೇಟ್ ಆಗಕ್ ಬಿಡಬಾರ್ದು.
ಅಷ್ಟೇ, ಇರೋದನ್ನ ಮೇಂಟೈನ್ ಮಾಡೋದು ಕೈಂಡ್ ಆಫ್. ರೈಟ್. ಹ್ಮ್ ಹ್ಮ್
Regular hydration is going to keep my skin very healthy.
Beautiful.
And digestion part ಅಲ್ಲಿ ನೀವು ಕೇಳಿದ್ರೆ ಮಿಕ್ಸಿ ಜಾರ್ ಎಕ್ಸಾಂಪಲ್.
ಹ್ಮ್
ಲೈಕ್ ಈಗ ಒಳಗಡೆ ನಾನು ಆಹಾರ ಕೊಡ್ತೀನಿ, ಕರೆಕ್ಟ್ ಆಗಿರೋ ಆಹಾರ ಕೊಡ್ತೀನಿ, ಬ್ಯಾಲೆನ್ಸ್ಡ್ ಪ್ಲೇಟ್ ತಿಂತೀನಿ. ಆ ಬ್ಯಾಲೆನ್ಸ್ಡ್ ಪ್ಲೇಟ್ ಡೈಜೆಸ್ಟ್ ಆಗಿ ಇನ್ನ ಕೆಳಗಡೆ ಅದ್ರ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ I have to definitely give water.
ಹ್ಮ್ ಅದ್ ಹೋಗ್ಬೇಕಲ್ಲ.
ನೀರ್ ಅಲ್ವಾ, ಅದ್ ಹಂಗೆ ನಿಂತಲ್ಲಿದ್ರೆ ನಿಂತಲ್ಲಿರುತ್ತೆ, ನಿಂತ ನೀರ್ ಏನಾಗುತ್ತೆ, ನಿಂತ ನೀರ್ ವಾಸನೆ ಬರುತ್ತೆ, ಅಥವಾ ನಿಂತ ನೀರ್ ಇನ್ನೊಂದೇನೋ ಆಗುತ್ತೆ. ಸೊ ಅದ್ ನಿಲ್ಲಕ್ಕಾಗಲ್ಲ, ಹರಿಯುತ್ತೆ, ಆಚೆ ಬರುತ್ತೆ.
ರೈಟ್ ರೈಟ್. ಈಗ ನೀರು ಅಂತ ಬಂದಾಗ ಕೆಲವರಿಗೆ ಬೆಳಗ್ಗೆ ಎದ್ದು ಕೂಡಲೇ ಬೆಚ್ಚಗಿನ ನೀರು ಕುಡಿಯೋ ಅಭ್ಯಾಸ ಇರೋರಿದ್ದಾರೆ, ಇಲ್ಲ ಬೆಳಗ್ಗೆದ್ನ ನೀರು ಕುಡಿಯಲ್ಲ ತಣ್ಣೀರೇ ಕುಡಿತೀನಿ ಅನ್ನೋದಾದ್ರೆ, what ever it is, ಬೆಳಗ್ಗೆದ್ದು ಬೆಚ್ಚಗಿನ ನೀರು ಕುಡಿಯೋದರ ಬೆನಿಫಿಟ್ಸ್ ಇದೆಯಾ ಅಥವಾ it's just a normal thing?
See, I would say ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋದು is something that we can definitely add in the routine.
Hmm
ಈಗ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗುತ್ತೆ ಮೈ ಪ್ರಾಕ್ಟೀಸ್. ಓಕೆ, ನಾನು ನೀರು ಕುಡಿಬೇಕು ಫಾರ್ the whole day ಅಂತ.
hmm
ಬೆಳಗ್ಗೆ ಒಂದು ಆರು ಆರೂವರೆಗೆ ಎದ್ರೆ ಆರೂವರೆಯಿಂದ ಸಂಜೆ ಆರೂವರೆ ತನಕ ನಾನು ಹನ್ನೆರಡು ಅವರಲ್ಲಿ ಎರಡೂವರೆ ಲೀಟರ್ ಆರಾಮಾಗಿ ಕುಡಿಬೋದು.
ಹ್ಮ್
Right? So ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು, is that important? Definitely ಮೆಟಬಾಲಿಸಮಿಗೆ ಅದು ಕಾಂಪ್ಲಿಮೆಂಟ್ ಮಾಡುತ್ತೆ, ಆಯ್ತಾ?
ಹ್ಮ್
ಹೆಂಗೆ ಕಾಂಪ್ಲಿಮೆಂಟ್ ಮಾಡುತ್ತೆ? ಈಗ ಬೆಳಗ್ಗೆ ಎದ್ದ ತಕ್ಷಣ ನಾವು ಮೋಷನ್ಗೆ ಹೋಗ್ತೀವಿ. ಒಂದೊಂದ್ಸಲ ನಾರಿನಾಂಶ ಬ್ಯಾಲೆನ್ಸ್ ಆಗಿರಲ್ವೇನೋ, ಒಂದೊಂದ್ಸಲ ನಂಗೆ ನಿದ್ದೆ ಸರಿ ಹೋಗಿರಲ್ವೇನೋ, ಅಥವಾ ಒಂದೊಂದ್ಸಲ ಸ್ಟ್ರೆಸ್ ವೇರಿಯೇಷನ್ ಅಲ್ಲಿ ಆ, ಏನೋ ಒಂದು ಸರಿ ಇರಲ್ಲ ಬಾಡಿನಲ್ಲಿ.
ಹ್ಮ್
ಆಗ ಸ್ಟೂಲ್ಸ್ ಸ್ವಲ್ಪ ಗಟ್ಟಿ ಆಗಿರ್ಬೋದು ಅಥವಾ ಬರೋದಕ್ಕೆ ಸ್ವಲ್ಪ ಸಮಯ ತಗೋತಿರ್ಬೋದು. ಎಲ್ಲೂ ಹೋಗಲ್ಲ, ಬಂದೇ ಬರುತ್ತೆ. ಬಿಸಿ ನೀರು ಕೊಡೋದ್ರಿಂದ ಆ ಪ್ರಾಸೆಸ್ನ ಇನ್ನೊಂದ್ ಸ್ವಲ್ಪ ಆ, ಏನಂತಾರೆ, ಒಂಥರ ಸಪೋರ್ಟ್ ಕೊಟ್ಟಂಗಾಗುತ್ತೆ. ಬಿಸಿ ನೀರು ಕೊಟ್ಟಾಗ ಅದು ಆಚೆ ಬರುತ್ತೆ, ಈಸಿಯಾಗಿ ಹರಿದು ಆಚೆ ಬಂದ್ಬಿಡುತ್ತೆ.
Okay
ಏನೂ ಸಮಸ್ಯೆ ಇಲ್ದಿರ ಬಿಸಿ ನೀರು ಕೊಟ್ರು ತಪ್ಪೇನಿಲ್ಲ ಅದ್ರಿಂದ.
ಓಕೆ
ಡೆಫಿನೆಟ್ಲಿ ಅದ್ ನನ್ಗೆ ಅಡಿಷನ್ ಆಗೇ ಆಗುತ್ತೆ in my digestion process.
wonderful.
So ಕೆಲವೊಬ್ರು ಕುಡಿಯೋದಿಲ್ಲ ಬಿಸಿ ನೀರು ಅಂತ ಹೇಳಿದ್ರೆ, there's no hard such rule, ನೀನ್ ಬಿಸಿ ನೀರೇ ಕುಡಿಬೇಕು ಇಲ್ಲ.
Hmm.
If you are okay to drink regular water, drink regular room temperature water.